ಮಾತನಾಡ್ತಾ ಇದ್ವಿ, ಅದನ್ನ ಮುಂದುವರಿಸ್ತಾ ಹೋಗೋಣ. ಗುರುಗಳೇ, ನಾವು ಶಿವರಾತ್ರಿ ವಿಚಾರವಾಗಿ ಮಾತನಾಡ್ತಾ ಇದ್ವಿ, ಅದನ್ನ ನಾವು ಮಾತನಾಡ್ತಾ ಹೋಗೋಣ. ಒಬ್ರು ಕಾಲರ್ ರೆಡಿ ಇದ್ದಾರೆ, ತಗೊಳ್ಳೋಣ. ನಮಸ್ತೆ
ನಮಸ್ಕಾರ ಮೇಡಮ್.
ಮೇಡಮ್, ಹೇಳಿ ಯಾರ ಬಗ್ಗೆ ಕೇಳ್ಬೇಕಾಗಿತ್ತು? ಗಟ್ಟಿ ಧ್ವನಿಲಿ ಮಾತನಾಡಿ.
ನಮ್ಮ ಹೆಸರು ಚಂದನ ಅಂತ. ನಮ್ಮ ಹೆಸರು ಚಂದನ ಅಂತ. ನನ್ನ ತಂಗಿ ಬಗ್ಗೆ ಕೇಳಬೇಕಿತ್ತು.
ದಯವಿಟ್ಟು ನಿಮ್ಮ ವಾಯ್ಸ್ ಕೇಳ್ತಾ ಇಲ್ಲ, ಟಿವಿನ ಮ್ಯೂಟ್ ಮಾಡಿ ಮಾತನಾಡಿ.
ಹಲೋ
ಹಾ ಹೇಳಿ, ಯಾರ ಬಗ್ಗೆ ಕೇಳ್ಬೇಕಾಗಿತ್ತು
ಮೇಡಮ್, ನನ್ನ ತಂಗಿ ಬಗ್ಗೆ ಕೇಳಬೇಕಿತ್ತು. ಡೇಟ್ ಆಫ್ ಬರ್ತ್ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಮೂರು.
ಹೇಳಿ, ಇನ್ನೊಮ್ಮೆ ಹೇಳಿ.
ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಮೂರು.
ಓಕೆ, ಹುಟ್ಟಿದ ಸಮಯ?
ಬೆಳಗ್ಗೆ ಬೆಳಗ್ಗೆ ಎಂಟು ಕಾಲು, ಎಂಟು ಗಂಟೆ ಹದಿನೈದು ನಿಮಿಷ.
ಓಕೆ, ಹುಟ್ಟಿದ ಊರು?
ಮೈಸೂರು.
ಮೈಸೂರು. ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ಕಾರ ಸರ್.
ನಮಸ್ಕಾರ.
ಮಾತೇನು ಸರಿಯಾಗಿ ಕೇಳಲ್ಲ, ಸುಮ್ಮನೆ ಹಿಂದಕ್ಕೆ ತಿರ್ಕೊಂಡು ಮಾತಾಡ್ತಾಳೆ ಎಲ್ಲಾರ್ಗು.
ಹ್ಮ್
ಏನ್ ಹೇಳಿದ್ರು ಅದನ್ನ ಅರ್ಥ ಮಾಡ್ಕೊಳ್ಳೋ. ಮನೇಲಿ ಸುಮ್ಮನೆ ಯಾವಾಗ್ಲೂ ಜಗಳ ಮಾಡ್ತಾ ಇರ್ತಾಳೆ.
ಮೇಷರಾಶಿಲಿ ಹುಟ್ಟಿದ್ದಾರೆ, ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ.
ಹಾ.
ಸದ್ಯಕ್ಕೆ ಚಂದ್ರದಶ ನಡೀತಾ ಇದೆ ಅವ್ರಿಗೆ. ಚಂದ್ರದಶದಲ್ಲಿ ಇರ್ತಕ್ಕಂಥ ಕಾಂಬಿನೇಷನ್ ನೋಡೋಣ ಹೇಗಿದೆ ಅಂತ. ಚಂದ್ರ ಹನ್ನೊಂದು ಐದು ಹನ್ನೆರಡು ಎರಡನೇ ಕಾಂಬಿನೇಷನ್. ಚಂದ್ರ ಆದ ಮೇಲೆ ಮಂಗಳ ಬರ್ತಾ ಇರ್ತಕ್ಕಂಥದ್ದು ಎಂಟನೇ ಮನೆ ತೋರಿಸ್ತಾ ಇರೋದ್ರಿಂದ ಅವರು ಯಾವ್ದಾದ್ರು ಊರಲ್ಲಿ ಬೇರೆ ಕಡೆ ಹೋಗಿ ಪಿ ಜಿ ಮಾಡಿಕೊಂಡು ಬದುಕ್ಬೋದಾ ಫಸ್ಟ್ ನೋಡಿ. ಮನೆಯಿಂದ ದೂರ ಇದ್ದಷ್ಟು ಅವರಿಗೆ ಜೀವನದಲ್ಲಿರ್ತಕ್ಕಂಥ ನೋವುಗಳು ಗೊತ್ತಾಗುತ್ತೆ. ಇಲ್ಲಿ ನಮ್ಮ ಕಾಂಬಿನೇಷನ್ ಅಲ್ಲಿ ಫೈವ್ ಟ್ವೆಲ್ವ್ ಕಾಂಬಿನೇಷನ್ ನಕ್ಷತ್ರದಲ್ಲಿದ್ದಾಗ ಸ್ವಲ್ಪ ದೂರ ಹೋಗಿ ಅವ್ರಿಗೆ ಈಗ ಇಪ್ಪತ್ತೆರಡು ಅಂದ್ರೆ ಡಿಗ್ರಿ ಮುಗಿಸಿರ್ತಾರೆ, ಬೇರೆ ಊರಿಗೆ ಹೋಗಿ ಕಳಿಸಿ ಜೀವನವನ್ನ ಹೇಗೆ ನಾವು ಮಾಡಬೇಕು ಅಂತ ಹೇಳಿ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂದ್ರೆ ಯಾವ ಊರಲ್ಲಿದ್ದಾರೋ ಆ ಊರಲ್ಲಿ ಉದ್ಯೋಗಕ್ಕೆ ಅವ್ರು ಹೊರಟ್ರೆ ಅವ್ರಿಗೆ ಸ್ವಲ್ಪ ಕಾಂಬಿನೇಷನ್ ಇರ್ತಕ್ಕಂಥದ್ದು ಸಮಾಧಾನ ಆಗುತ್ತೆ. ಇಲ್ಲಿ ಶುಕ್ರನ ನಕ್ಷತ್ರದಲ್ಲಿ ಚಂದ್ರ ಇರ್ತಕ್ಕಂಥದ್ದು, ಹಾಗೆ ಗುರುವಿನ ಸಬ್ಲಾಡಲ್ಲಿ ಇರ್ತಕ್ಕಂಥದ್ದು ಚಂದ್ರ. ಚಂದ್ರ ಕೂತಿರ್ತಕ್ಕಂಥದ್ದು ಹನ್ನೊಂದು ಹನ್ನೆರಡು ಆದ ನಂತರ ಅದು ಮಾನಸಿಕವಾಗಿ ಸ್ವಲ್ಪ ಗ್ರಹಗಳು ಸ್ವಲ್ಪ ಪ್ರಾಬ್ಲಮ್ ಮಾಡುತ್ತೆ. ಬಟ್ ಆದರೆ ನಾನೇನು ಅಷ್ಟೊಂದೇನು ಸಮಸ್ಯೆ ಇದೆ ಅಂತ ಏನು ಹೆಚ್ಚಾಗಿ ಹೇಳ್ತಾ ಇಲ್ಲ, ನೀವು ಹೇಳಿದ ತಕ್ಷಣನೇ ತಿರುಗಿ ಮಾತಾಡ್ತಾರೆ ಅಂತ. ಅವರಿಗೆ ಆಚೆ ಹೋಗಿ ಉದ್ಯೋಗ ಮಾಡ್ತಕ್ಕಂಥದ್ದು ಸ್ವಲ್ಪ ಏನಾದರೂ ಅವ್ರಿಗೆ ಬೆಳಗಿಂದ ಸಾಯಂಕಾಲ ಬ್ಯುಸಿಯಾಗಿದ್ದರೆ ಯಾವ ಚಿಂತೆನೂ ಇಲ್ಲಿ ಕಾಂಬಿನೇಷನಲ್ಲಿ ಹೇಳ್ತಾ ಇದ್ದೀನಿ ಬರೋದಿಲ್ಲ. ಹಾಗೆ ಬಲಗೈ ತೋರ್ಬೆರಳಿಗೆ ಒಂದು ಯೆಲ್ಲೋ ಸಫೈರ್ ಉಂಗುರ ಹಾಕಿಸಿ ಡೆಫಿನೆಟ್ಲಿ ಸಕ್ಸಸ್ ಆಗೇ ಆಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಗುರುಜಿ. ನಾವು ಅದೇ ಶಿವರಾತ್ರಿ ವಿಚಾರವಾಗಿ ಮಾತನಾಡ್ತಾ ಇದ್ವಿ, ಜಾಗರಣೆ ವಿಚಾರವಾಗಿ ಮಾರನೇ ದಿನದ ಬಗ್ಗೆ ಮುಂದುವರಿಸಿದ್ದಾರೆ ಗುರುಗಳೇ.
ಈಗ ಸಾಮಾನ್ಯವಾಗಿ ನಾವು ಈ ಶಿವನ್ನ ಲಯಕಾರಕ ಅಂತ ಕರೆಯೋದೇನಕ್ಕೆ ಅಂದರೆ, ನಮ್ಮ ಮುಕ್ತಿ ಚೆನ್ನಾಗಿರ್ಲಿ ಅಂತ, ನಮ್ಮ ಎಂಡಿಂಗ್ ಚೆನ್ನಾಗಿರ್ಲಿ ಅಂತ. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ವಯಸ್ಸಾಗ್ತಕ್ಕಂಥ ತೋರಿಸುತ್ತೆ. ಆ ವಯಸ್ಸಾಗ ಕಾಲದಲ್ಲಿ ನಮಗೆ ತುಂಬ ಜನ ಹೇಳ್ತಾರೆ ವಯಸ್ಸಾದ್ಮೇಲೆ ನಮಗೆ ನೆಮ್ಮದಿಯಾಗಿ ಹೊಟ್ಟೋಗ್ಬೇಕು ಅಂತ. ಆ ನೆಮ್ಮದಿಗೆ ಕಾರಕನೇ ಶಿವ.
ಪ್ರತಿಯೊಂದು ಲೆವೆಲಲ್ಲೂ ಕೂಡ ನಮ್ಮ ಮೂರು ಮೂರು ಎನರ್ಜೀಸ್ನ ತಗೊಂಡಿರ್ತೀವಿ. ನಾವು ಚೆನ್ನಾಗಿ ಸ್ಟಾರ್ಟ್ ಆಗಬೇಕು ಅಂದರೆ ವಿಷ್ಣುನ ಹೇಳ್ತೀವಿ, ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಅಂತಂದರೆ ಬ್ರಹ್ಮನ್ ಹೇಳ್ತೀವಿ, ಚೆನ್ನಾಗಿ ಎಂಡ್ ಆಗಬೇಕು ಅಂತಂದರೆ ಶಿವನ್ ಹೇಳ್ತೀವಿ. ಸೊ ಶಿವನ್ನ ನಾವು ಏನಕ್ಕೆ ಆರಾಧನೆ ಮಾಡ್ತೀವಿ ಅಂದರೆ ಎಂಡಿಂಗು ಶುಭಂ ಅಂತ ನಾವು ಕರಿತೀವಿ. ಒಂದು ಫಿಲಮ್ ಮುಗಿದ ತಕ್ಷಣ ಶುಭಂ ಅಂತ ಹಾಕ್ತಾರೆ ಲಾಸ್ಟಲ್ಲಿ.
ಹ್ಮ್
ಸೊ ಆ ಶುಭಂ ಅಂತ ನಮ್ಮ ಜೀವನ ಪ್ರತಿಯೊಂದು ಘಟ್ಟದಲ್ಲೂ ಮುಗಿಬೇಕು. ಬರೀ ಸಾವು ಬಗ್ಗೆ ಮಾತ್ರ ನಾನು ಮಾತಾಡ್ತಾ ಇಲ್ಲ. ನಾವು ಯಾವುದೋ ಒಂದು ಕಂಪನಿ ಬಿಡ್ತಾ ಇದ್ದೀವಿ, ಗಲಾಟೆ ಮಾಡಿಕೊಂಡು ಜಗಳ ಆಡಿಕೊಂಡು ಸ ಅವರಿಂದ ಸ್ವಲ್ಪ ಮನಸ್ತಾಪಗಳು ಮಾಡಿಕೊಂಡು ಬಿಟ್ಟು ಹೋಗೋದಲ್ಲ. ಯಾಕೆಂದರೆ ಮುಂದೊಂದು ದಿವಸ ಇದೇ ಕಂಪನಿಯಲ್ಲಿ ನಿಮಗೆ ಮುಂದೆ ಏನಾದ್ರು ಸಮಸ್ಯೆ ಆದಾಗ ಒಂದು ಕೆಲಸ ಸಿಗ್ಬೋದು. ಸೊ ಅಂಥ ಸಂದರ್ಭದಲ್ಲಿ ಈ ಲಯ ಶುಭವಾಗಿ ಲಯ ಆಗಿಲ್ಲ ಅಂತಂದಾಗ ಅಲ್ಲಿ ನಮಗೇನಾಗುತ್ತೆ ಅಂತಂದರೆ ಮೈಂಡಲ್ಲಿ ಸ್ವಲ್ಪ ಗೊಂದಲ ಉಂಟಾಗುತ್ತೆ. ಅಯ್ಯೋ ಕೆಲಸ ಕಳ್ಕೊಂಡೆ, ಹಳಬರು ಸ್ವಲ್ಪ ಚೆನ್ನಾಗಿದ್ರು ಹಳೆ ಕಂಪನಿ, ಅಲ್ಲಿ ಹೋಗಿ ಕೇಳೋಣ ಅಂತಂದರೆ ಕಿತಾಪತಿ ಮಾಡ್ಕೊಂಡಿದ್ದೀನಿ, ಕಿತಾಕೊಂಡಿದ್ದೀನಿ, ಏನಯ್ಯ ಮಾಡೋದು ಅನ್ನೋದು ತಲೆಗೆ ಬರುತ್ತೆ. ಸೊ ಆ ಕಾರಣದಿಂದ ಯಾವತ್ತೂ ಕೂಡ ಯಾವುದೇ ಎಂಡ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಸ್ಮೂತಾಗಿ ಕೂಲಾಗಿ ಶಿವನ ಧ್ಯಾನ ಯಾಕೆ ಮಾಡ್ತಾರೆ ಅಂತಂದರೆ ಯಾವಾಗಲೂ ಸೈಲೆಂಟಾಗಿ ಇರಬೇಕು.
ಗುರುಗಳೇ ಮಾತನಾಡ್ತಾ ಹೋಗೋಣ.
ಅಂದರೆ ಧ್ಯಾನದಲ್ಲಿ ಸೈಲೆಂಟಾಗಿರ್ತಕ್ಕಂಥದ್ದು ಅಂತಂದರೆ ಅದಕ್ಕೆ ಶಿವನಿಗೆ ಧ್ಯಾನ ಅಂತ ಕೊಟ್ಟಿರೋದು, ತಪಸ್ ಕೊಟ್ಟಿರೋದು. ವಿಷ್ಣುವಿಗೆ ತಪಸ್ಸೇ ಕೊಟ್ಟಿಲ್ಲ ಸೃಷ್ಟಿಗೆ, ಅರ್ಥ ಮಾಡ್ಕೊಳ್ಳಿ. ಶಿವನಿಗೇ ಕೊಟ್ಟಿರೋದು. ಯಾಕೆ ಶಿವನಿಗೇ ಕೊಟ್ಟಿದ್ದಾರೆ ಅಂತಂದರೆ ಅಲ್ಲಿ ನಮಗೆ ಒಂದು ಎಂಡಿಂಗು ಪೀಸ್ಫುಲ್ ಆಗಿರಬೇಕು ಅನ್ನೋದೇ ಇಲ್ಲಿ ವಿಚಾರ. ಅದಕ್ಕೆ ಶಿವನ್ನ ಯಾರು ಧ್ಯಾನ ಮಾಡ್ತಾರೆ, ಗಂಡ ಹೆಂಡತಿಯಲ್ಲಿ ಕಲಗಳು ಬರಲ್ಲ. ಯಾಕಂದರೆ ಫಸ್ಟೇ ಪೀಸ್ ಬಂದ್ಬಿಟ್ಟಿರುತ್ತಲ್ಲಿ, ಅವನು ಸ್ಮಶಾನವಾಸಿಯಾಗಿದ್ರೂ ಪೀಸ್ ಇರುತ್ತೆ. ಅದಕ್ಕೆ ಶಿವನ ಆರಾಧನೆ ಪೀಸ್ ತರುತ್ತೆ ಅಂತ ಹೇಳಿ ಒಂದು ಸಾಂಕೇತಿಕವಾಗಿ ಹೇಳ್ತೀವಿ.
ಓಕೆ ಗುರುಗಳೇ ಮಾತನಾಡ್ತಾ ಹೋಗೋಣ. ಕಾಲರ್ ರೆಡಿ ಇದ್ದಾರೆ. ನಮಸ್ತೆ
ನಮಸ್ತೆ.
ಮೇಡಮ್, ಹೇಳಿ ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನಮಸ್ತೆ. ನಮ್ಮ ಸೊಸೆ ಬಗ್ಗೆ ಕೇಳ್ಬೇಕಿತ್ತು.
ಗಟ್ಟಿ ಧ್ವನಿಲಿ ಮಾತನಾಡಿ ಮೇಡಮ್, ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ.
ಇಲ್ಲಿ ಸೌಂಡ್ ಇಲ್ಲ, ಇಲ್ಲಿ ವಾಲ್ಯೂಮ್ ಮ್ಯೂಟ್ ಮಾಡಿ, ಜಾಸ್ತಿ ಮಾಡಿ.
ಸೊಸೆ ಬಗ್ಗೆ ಕೇಳ್ಬೇಕಿತ್ತು.
ಹೇಳಿ ಮೇಡಮ್, ಹೇಳಿ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಸೊಸೆ ಹಾ ಕೇಳಿಸ್ತಾ ಇದೆ.
ಓಕೆ, ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನಮ್ ಸೊಸೆ ಬಗ್ಗೆ ಕೇಳ್ಬೇಕಿತ್ತು. ಅದು ಬಿಸ್ನೆಸ್.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸ್ಕೊಡಿ. ಹಲೋ
ಹಲೋ,
ಮೇಡಮ್, ಹೇಳಿ, ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸ್ಕೊಡಿ.
ಪ್ರಶ್ನಾಶಾಸ್ತ್ರ ಪ್ರಶ್ನಾಶಾಸ್ತ್ರಕ್ಕೆ
ಓಕೆ, ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಅಂಕೆಗಳಲ್ಲಿ ಒಂದನ್ನು ನೀವು ಆಯ್ಕೆ ಮಾಡಿ.
ಪ್ರಶ್ನಾಶಾಸ್ತ್ರ ಐದು
ಹಲೋ,
ಐದು ಐದು ನಂಬರ್.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ಕಾರ.
ನಮಸ್ಕಾರ ಗುರುಗಳೇ.
ಹಾ ಹೇಳಿ.
ನಮ್ಮ ಸೊಸೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ಮಾಡ್ತಿದ್ದಾರೆ, ಅದು ಸಕ್ಸಸ್ ಆಗುತ್ತಾ?
ನಿಮ್ಮ ಸೊಸೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಏಳನೇ ಮನೆ ಬಿಸ್ನೆಸ್ ತೋರಿಸುತ್ತೆ. ಏಳನೇ ಮನೆ ಹನ್ನೊಂದು ಹನ್ನೊಂದು ಸ್ವಲ್ಪ ನೋಡೋಕ್ಕೆ ಲಾಭಕರ ಆಗಿದ್ರು ಕೂಡ ಹಣಕಾಸು ಬರೋದಿಲ್ಲ. ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗತ್ತೆ.
ಹಾ,
ಯಾಕೆಂದ್ರೆ ಹನ್ನೊಂದು ರೆಟ್ರೋಗ್ರೇಡ್ ಆಗ್ಬಾರ್ದು ಅಂತ ಅಂತೀವಿ.
ಹೌದು.
ಅಂದ್ರೆ ಆ ಮಾಡ್ತಕ್ಕಂಥ ಬಿಸ್ನೆಸ್ ಅಲ್ಲಿ ಸಾಲ ಇರಬಾರ್ದು ಒಂದು, ಅಲ್ಲಿ ಮಾಡ್ತಕ್ಕಂಥ ಜಾಗದಲ್ಲಿ ಸ್ವಲ್ಪ ಏನಾದ್ರು ಸಮಸ್ಯೆ ಆಗತ್ತೆ. ಸೊ ವಾಸ್ತು ನೋಡ್ಕೋಬೇಕಾಗತ್ತೆ.
ಹಾ
ಬಿಸ್ನೆಸ್ ಪ್ರಾಫಿಟಬಲ್ ಅಂತ ತೋರಿಸ್ತಾ ಇದೆ, ಆದ್ರೆ ಪ್ರಾಬ್ಲಮ್ ಅಂತ ತೋರಿಸ್ತಾ ಇದೆ.
ಹಾ
ಕೆಲವರು ಹೋಟ್ಲ್ ಓಪನ್ ಮಾಡ್ಬಿಡ್ತಾರೆ, ಅಲ್ಲಿ ಚೆನ್ನಾಗಿ ನಡೀತಾ ಇರುತ್ತೆ, ಅಲ್ಲಿ ಅಕ್ಕಪಕ್ಕದವ್ರ ಕಿರಿಕಿರಿ, ಅದು ರೆಟ್ರೋಗ್ರೇಡ್ ತೋರಿಸುತ್ತೆ.
ಅಲ್ಲ.
ಹೋಟ್ಲ್ ಚೆನ್ನಾಗಿ ನಡೀತಾ ಇದೆ, ಸಾರಿ ಹೋಟ್ಲ್ ಇದೆ, ಅಕ್ಕಪಕ್ಕ ಕಿರಿಕಿರಿ ಇಲ್ಲ ಅಂದ್ರೆ ಗ್ರಾಹಕಗಳೇ ಬರಲ್ಲ. ಸೊ ರೆಟ್ರೋಗ್ರೇಡ್ ಬಂದಿರೋದ್ರಿಂದ ಸ್ವಲ್ಪ ಕಿರಿಕಿರಿ ಆಗಿರೋದ್ರಿಂದ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಮೊಟ್ಟ ಮೊದಲದಾಗಿ ಒಂದು ಆರು ಮುಖದ ಐದು ಮುಖದ ಆರು ಮುಖದ ರುದ್ರಾಕ್ಷಿ, ಹಾಗೆ ಒಂದು ಎಮರಾಲ್ಡ್ ಅನ್ನ ಧರಿಸಿ ಸ್ವಲ್ಪ ಮಟ್ಟಿಗೆ, ಅಂದ್ರೆ ಹೆಚ್ಚಿಗೆ ಬೇಡ, ಯಾಕಂದ್ರೆ ರೆಟ್ರೋಗ್ರೇಡ್ ಅಲ್ಲಿ ನಾವು ಹನ್ನೊಂದು ಬಂದಾಗ ನಾವು ಹೆಚ್ಚಾಗಿ ದಾನ ಸಜೆಸ್ಟ್ ಮಾಡಲ್ಲ. ತಿಂಗಳಿಗೆ ಒಂದು ಒಂದು ಸತಿ ಮೂಲಂಗಿಯನ್ನು ದಾನ ಮಾಡಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಬಿಸ್ನೆಸ್ ಆಗುತ್ತೆ. ಬಟ್ ಆದರೆ ಕಿರಿಕಿರಿ ಇದ್ದಿದ್ದೇ ರೆಟ್ರೋಗ್ರೇಡ್ ಆದಾಗ. ಸೊ ಅದನ್ನು ನೋಡ್ಕೋಬೇಕು. ಅದಕ್ಕೆ ಪ್ರಶ್ನಾಶಾಸ್ತ್ರದಲ್ಲಿ ಹಾಕೊಂಡು ಜ್ಯೋತಿಷ್ಯ ಕಲೀರಿ, ಏನಿದೆಯೋ ಅದು ಹೇಳುತ್ತೆ, ಹಿಂಗೆ ಹಿಂಗೆ ಆಗುತ್ತೆ ಅಂತ ಹೇಳುತ್ತೆ. ಅದ್ರ ಮೇಲೆ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೋದು. ಒಳ್ಳೇದಾಗ್ಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಗುರುಗಳೇ. ನೀವು ನಾವು ತಿಳಿಸ್ಕೊಡ್ತಾ ಇದ್ರಿ ಶಿವನನ್ನು ಜ್ಞಾನ ಮಾಡೋದ್ರಿಂದ ಧ್ಯಾನ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ, ಆ ಧ್ಯಾನ ಮಾಡೋದ್ರಿಂದ ಅದನ್ನ ಮುಂದುವರ್ಸೋದಾದ್ರೆ.
ಧ್ಯಾನ ಧ್ಯಾನ ಅಂದಿದ ತಕ್ಷಣ ಸುಮ್ಮನೆ ಒಂದ್ ಕಡೆ ಕುತ್ಕೊಂಡು ಇದು ಮಾಡೋದಲ್ಲ. ಪ್ರತಿಯೊಂದು ಸ್ಥಿತಿಲೂ ಸಮಾಧಾನವಾಗಿರ್ತಕ್ಕಂಥದ್ದೇ ಶಿವನ ತತ್ವ. ಶಿವನಿಗೆ ಮೊದಲು ಕೋಪವನ್ನು ತೋರಿಸ್ತಾರೆ, ವಿಷ್ಣುಗೆ ಕೋಪ ತೋರಿಸಲ್ಲ, ಶಿವನಿಗೆ ಕೋಪ ತೋರಿಸ್ತಾರೆ ಯಾವಾಗಲೂ. ಬೇಕಾದ್ರೆ ಯೋಚನೆ ಮಾಡಿ, ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಕೋಪ ಯಾರಿಗಪ್ಪ ಅಂತಂದ್ರೆ ಫಸ್ಟ್ ಮಹೇಶ್ವರನಿಗೆ. ಅಂದ್ರೆ ಯಾಕೆ ಎರಡನ್ನೂ ಬ್ಲೆಂಡ್ ಮಾಡಿದ್ದಾರೆ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೋಪ ಇದ್ದಿದ್ದೇ. ಈ ಲಯ ಆಗಬೇಕಾದ್ರೆ, ಎಂಡ್ ಆಗ್ಬೇಕಾದ್ರೆ ಕೋಪ ಇರಬಾರ್ದು, ಸ್ಮೂತ್ ಆಗಿರ್ಬೇಕು. ಅದಕ್ಕೆ ಶಿವನ್ನ ಯಾವಾಗಲೂ ಧ್ಯಾನ ಮೂರ್ತಿಯಾಗಿ ನೋಡ್ತೀವಿ ನಾವು. ಯಾವುದೇ ಪಿಕ್ಚರ್ ನೋಡಿ, ಯಾವುದೇ ಒಂದು ಫೋಟೋ ನೋಡಿ, ಶಿವ ಕಣ್ಮುಚ್ಕೊಂಡು ಧ್ಯಾನ ಮಾಡ್ತಾ ಇರೋದೆ, ಮತ್ತೆ ಎದ್ದಿರೋದು ಎರಡೂ ತೋರಿಸುತ್ತೆ. ಅಂದ್ರೆ ಒಬ್ಬ ಮನುಷ್ಯ ಒಳ್ಳೇದಕ್ಕೆ ಎದ್ದೊಳ್ಬೇಕು, ಕೆಟ್ಟದೇನಾರು ಆಗ್ತಾ ಇದೆ ಅವ್ರಿಗೆ, ಕೆಟ್ಟದ್ದು ಮಾಡಕ್ಕೆ ಹೊರಟಿದ್ದಾರೆ ಅಂದರೆ ಅದಕ್ಕೆ ಮೌನವಾಗಿ ಶರಣಾಗಿ ಅದು ಧ್ಯಾನದಲ್ಲಿ ಇರಬೇಕು. ಇದು ನೋಡಿ ಗಂಡ ಹೆಂಡ್ತಿಲಿ ಫಸ್ಟ್ ಬರುತ್ತೆ. ಗಂಡ ಹೆಂಡ್ತಿಲಿ ಭಾಳಷ್ಟು ಜನ ಇಲ್ಲಿ ಗಲಾಟೆಗಳು ಮಾಡ್ಕೊಂಡ್ಬಿಡ್ತಾರೆ. ಅದು ಎಲ್ಲಿವರೆಗೂ ಹೋಗುತ್ತೆ ಅಂದರೆ ಅಲ್ಲಿಗೆ ಅಲ್ಲಿ ಬಿಟ್ಬಿಡ್ಬೇಕು, ಅದು ಬಿಡಲ್ಲ, ಅದು ಡಿವೋರ್ಸ್ವರೆಗೂ ತೊಗೊಂಡೋಗುತ್ತೆ, ಕೋರ್ಟ್ವರೆಗೂ ತೊಗೊಂಡೋಗುತ್ತೆ. ಇವಾಗ ಯಾರೋ ಒಬ್ರು ಫಸ್ಟ್ ಕಾಲರೇ ಬಂದ್ರಲ್ಲ, ನಾವಿಬ್ರು ಗಂಡ ಹೆಂಡತಿ ಇದು ಮಾಡಿದೀವಿ, ಅವರಪ್ಪ ಅವರಮ್ಮನಿಗೆ ಏನೋ ಹೇಳಿದ್ರಂತೆ, ಇವ್ರೇನೋ ಅವ್ರಿಗೆ ಹೇಳಿದ್ರೆ ಏನು ಅಲ್ಲ. ಒಂದು ಹಿರಿಯರಿಗೆ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟು ನೀವುಗಳು ಧ್ಯಾನ ಮಾಡೋಕ್ಕೆ ಶುರು ಮಾಡಿ.
ವಯಸ್ಸಾದವರು ಅವ್ರು ಹೆಂಗಾರು ಮಾಡ್ಕೊಳ್ಳಿ, ಒಂದು ಹಿತವಚನ ಹೇಳ್ಬೇಕು. ನೋಡ್ರಪ್ಪ, ಏನಾದ್ರು ಗಲಾಟೆ ಮಾಡ್ಕೊಳ್ಳಿ, ಚೆನ್ನಾಗಿರಿ, ಏನಾದ್ರು ಹೊಡೆದಾಡ್ಕೊಳ್ಳಿ, ಸಾಯಂಕಾಲ ಹೊತ್ತಿಗೆ ಸರೋಗಿ, ಅನ್ಯೋನ್ಯತೆ ಬೇಗ ಬರಬೇಕು ಅನ್ನೋದನ್ನ ಹಿರಿಯರು ಹೇಳ್ಬೇಕು. ಇವತ್ತು ಕಲಿಯುಗ ಹೆಂಗಿದೆ ಅಂದರೆ, ಗಂಡ ಹೆಂಡತಿ ಕಾಂಪ್ರಮೈಸ್ ಆಗಕ್ಕೆ ರೆಡಿ ಇದ್ದಾರೆ, ಈ ಹಿರಿಯರು ಕಾಂಪ್ರಮೈಸ್ ಆಗಕ್ಕೆ ಆಗಲ್ಲ. ಏ ನನಗೆ ನಾನೆಲ್ಲ ನಿನ್ಕಿಂತ ಜಾಸ್ತಿ ನೋಡಿದ್ದೀನಿ, ದಿಮಾಕ್. ವಯಸ್ಸಾಗ್ತಾ ಆಗ್ತಾ ಆಗ್ತಾ ಗುಣಗಳಲ್ಲಿ ಸಾತ್ವಿಕ ಗುಣ ಬರಬೇಕಂತೆ. ಒಬ್ಬ ಮನುಷ್ಯನಿಗೆ ಹುಟ್ಟಿದಾಗ ತಾಮಸಿಕ, ಹಾಗೆ ಅವನು ವ್ಯವಹಾರ ಮಾಡ್ತಾ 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 ರಾಜಸಿಕ, ಲಾಸ್ಟಲ್ಲಿ ಸಾತ್ವಿಕ ಬರಬೇಕು. ತುಂಬ ಜನಕ್ಕೆ ರಿವರ್ಸ್ ಬರುತ್ತೆ. ಫಸ್ಟ್ ಏನೂ ಗೊತ್ತಿರಲ್ಲ, ಸಾತ್ವಿಕ ಥರ ಇರುತ್ತೆ. ಸ್ವಲ್ಪ ವ್ಯವಹಾರ ಕಲಿತಾ ಕಲಿತಾ ರಾಜಸಿಕ, ಎಲ್ಲ ಗೊತ್ತಾಯ್ತು, ನನಗೆ ಇರೋದು, ನಾನು ಆಸ್ತಿ ಮಾಡಿರೋದು, ನನ್ನ ಮಗಳು ಕೊಟ್ಟಿರೋದು, ನನ್ನ ಮಗ ಕೊಟ್ಟಿರೋದು, ನೀನು ಬಂದಿರೋದು ನನ್ನ ಮನೆಗೆ ಅಂತ ಹೇಳಿ ಕೆಲವರು ತಿಕ್ಕಲರು ಇರ್ತಾರೆ, ಅತ್ತೆದಿರೋ ಮತ್ತು ಮಾವಂದಿರೋ, ನಂದೇ ಅಂತ ಕುತ್ಕೊಂಡ್ಬಿಡ್ತಾರೆ. ಇವತ್ತಿದ್ದು ನಾಳೆ ಹೋಗೋ ದೇಹ ಅಂತ ನೀವು ತಲೆಯಲ್ಲಿ ಹಾಕೊಳ್ಳಿ ಯಾವಾಗಲೂ. ನೀವಾದರೂ ಅಷ್ಟೇ, ನಾನಾದರೂ ಅಷ್ಟೇ, ಎಲ್ಲರಾದರೂ ಅಷ್ಟೇ. ಒಂದು ತಲೆಯಲ್ಲಿ ಏನು ಇಟ್ಕೋಬೇಕು ಅಂದರೆ, ಇವತ್ತಿದ್ದು ನಾಳೆ ಹೋಗೋ ದೇಹ ಲಯ ಆಗ್ತಕ್ಕಂಥದ್ದು, ಶಿವನ ವಿಚಾರದಲ್ಲಿ ಎಲ್ಲ ಬೂದಿ ಆಗ್ತಕ್ಕಂಥದ್ದು ಅಂತಂದಾಗ ಈ ಕೋಪ ಯಾಕೆ, ತಾಪ ಯಾಕೆ, ಇನ್ನೊಬ್ರು ಬೈಯೋದು ಯಾಕೆ? ನ್ಯಾಯವಾಗಿ ಮಾತಾಡೋಣ. ಹಿರಿಯರಾಗ್ತಾ ಆಗ್ತಾ ಆಗ್ತಾ ನ್ಯಾಯಾಧೀಶರ ಥರ ಮಾತಾಡಬೇಕು. ಯಾವ ನ್ಯಾಯಾಧೀಶರು ಬೈಯಲ್ಲ, ನ್ಯಾಯವನ್ನ ಹೇಳ್ತಾರೆ. ಸೊ ಇಲ್ಲಿ ವಯಸ್ಸಾಗಿರ್ತಕ್ಕಂಥವರೆಲ್ಲ ಏನಾಗುತ್ತೆ, ಮನೆಗೆ ಸೊಸೆ ಬಂದರೆ ಅಥವಾ ಅಳಿಯನಿಗೆ ಅಥವಾ ಹೊಸ ದಂಪತಿಗಳಿಗೆ ದಿಮಾಕುಗಳನ್ನು ತೋರಿಸ್ತಕ್ಕಂಥದ್ದು ಇರೋದ್ರಿಂದನೇ ಇವತ್ತು ಸಮಾಜ ಹದಗೆಡ್ತಾ ಇದೆ. ಫ್ಯಾಮಿಲಿ ಅನ್ನೋದ್ರ ಮೇಲೆ ಒಂದು ನಂಬಿಕೆ ಅಪನಂಬಿಕೆ ಬಂದಿರೋದು ಬರೀ ಜಾತಕ ನೋಡಿ ಅಲ್ಲ, ಹಿರಿಯರ ಬಿಹೇವಿಯರ್ ಕೂಡ ಕೂಡ ನಮಗೆ ಮಾದರಿ ಆಗತ್ತೆ. ಓಕೆ, ಒಂದು ಕಾಲರ್ ಇದ್ದರೆ ತಗೊಳ್ಳೋಣ.
ಎಸ್ ನ ಎಸ್ ನಮಸ್ತೆ. ಹಲೋ ಸರ್, ಗಟ್ಟಿ ಧ್ವನಿಯಲ್ಲಿ ಮಾತನಾಡಿ.
ಹಲೋ ಮೇಡಮ್, ನಮಸ್ತೆ. ಹಲೋ
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮೇಡಮ್, ಮಗಳ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸ್ಕೊಡಿ.
ಮೇಡಮ್, ಹದಿನೈದು ಹತ್ತು
ಹೇಳಿ. ಹದಿನೈದು.
ಎರಡ್ ಸಾವಿರದ ಹತ್ತು, ಹತ್ತು ನಲವತ್ನಾಲ್ಕು ಬೆಳಿಗ್ಗೆ.
ಸರ್ ಇನ್ನೊಮ್ಮೆ ಹೇಳಿ, ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸ್ಕೊಡಿ.
ಮೇಡಮ್, ಹದಿನೈದು ಹತ್ತು
ಹದಿನೈದು ಹತ್ತು
ಎರಡ್ ಸಾವಿರದ ಹತ್ತು
ಎರಡ್ ಸಾವಿರದ ಹತ್ತು. ಓಕೆ, ಹುಟ್ಟಿದ ಸಮಯ
ಬೆಳಿಗ್ಗೆ ಹತ್ತು ನಲವತ್ನಾಲ್ಕು.
ಹತ್ತು ನಲವತ್ನಾಲ್ಕು. ಹುಟ್ಟಿದ ಊರು?
ಮೈಸೂರು ಮೇಡಮ್, ಮೈಸೂರು.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ಓಕೆ, ಈಗ ಜಸ್ಟ್ ಅವ್ರಿಗೆ ಹದಿನೈದು ವರ್ಷ ಆಗಿದೆ. ರಾಶಿ ಬಂದ್ಬಿಟ್ಟು ಮಕರ ರಾಶಿ, ಉತ್ತರಾಷಾಢ ನಕ್ಷತ್ರ.
ಗುರುವೇ ನಮಸ್ತೆ.
ಸದ್ಯಕ್ಕೆ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಚಂದ್ರ ಮುಗಿದು ಮಂಗಳ ಸ್ಟಾರ್ಟ್ ಆಗಿದೆ.
ಹಲೋ.
ಮಂಗಳನಲ್ಲಿ ಮೂರನೇ ಮನೆ ಬಂದಾಗ ಎಜುಕೇಶನ್ ಏನ್ ಮಾಡಿಸ್ಬೇಕು, ಅಥವಾ ಎಜುಕೇಶನ್ ಅಲ್ಲಿ ಕೆಲವೊಂದ್ಸತಿ ಎಸ್ ಅಂತಾರೆ, ನೋ ಅಂತಾರೆ. ಆ ಮೂರನೇ ಮನೆ ಬಂದಾಗ ಸ್ವಲ್ಪ ಗೊಂದಲದ ವಾತಾವರಣ ಎಜುಕೇಶನ್ ಅಲ್ಲಿ. ಬಟ್ ನಿಮ್ ಪ್ರಶ್ನೆ ಏನಿತ್ತು ಅಂತ ಕೇಳಿ ಅದಕ್ಕೆ ಹೋಗ್ತೀನಿ ನಾನು. ಪ್ರಶ್ನೆ ಏನಿದೆ?
ಪ್ರಶ್ನೆ ಏನಿಲ್ಲ, ಕಟ್ಟಾಯ್ತಾ? ಸೊ
ವೀಕ್ಷಕರೇ, ದಯವಿಟ್ಟು ಕರೆ ಮಾಡುವಾಗ ನೀವು ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಮಾತನಾಡಿ, ಯಾಕೆಂದ್ರೆ ಬಹಳ ಸಮಸ್ಯೆ ಆಗುತ್ತೆ.
ಮುಗಿಸ್ಬಿಡೋಣ ಇದು. ಮೂರನೇ ಮನೆ ಬಂದ್ಬಿಟ್ಟು ಗುರುವಿನ ವಿಚಾರದಲ್ಲಿ ಬಂದಾಗ ಮೂರನೇ ಮನೆ ಎಜುಕೇಷನ್ಗೆ ನೀವು ತಗೊಳ್ಬೇಕು ಅಂತಂದರೆ ಅಲ್ಲಿ ಕಡಲೆಕಾಳನ್ನು ದಾನ ಮಾಡ್ತಾ ಬನ್ನಿ, ಕನ್ಫ್ಯೂಷನ್ಸು ಕಮ್ಮಿ ಆಗುತ್ತೆ. Point number one. ಹಾಗೆ ಎಜುಕೇಷನಲ್ಲಿ ಉತ್ತಮವಾಗಿರ್ತಕ್ಕಂಥ ಅಂಕಗಳು ತೆಗಿಬೇಕು ಅಂದರೆ ಶುಕ್ರ ಭಾಳ ಬದಲಾಗಿದೆ, ಒಂದು ರೀತಿಯಾಗಿರ್ತಕ್ಕಂಥ ಆರು ಹನ್ನೊಂದು ಕಾನ್ಫ್ಲಿಕ್ಟಿಂಗ್ ಬದಲಾವಣೆ ತೋರಿಸ್ತಾ ಇದೆ. ಆದರೆ ಅದನ್ನು ಪಾಸಿಟಿವ್ ಆಗಿ ಚಾನಲೈಸ್ ಮಾಡಿದ್ರೆ ಡೆಫಿನೆಟ್ಲಿ ಸಕ್ಸಸ್ ಜಾಸ್ತಿ. ಸೊ ಇದಕ್ಕೆ ಆರು ಮುಖದ ರುದ್ರಾಕ್ಷಿ ಹಾಕೊಳ್ಳಿ, ಲೇಡೀಸ್ ಹಾಕೊಳ್ಳೋಂಗಿಲ್ಲ, ಅದೆಲ್ಲ ಏನಿಲ್ಲ, ಎಲ್ಲರೂ ಏನೂ ಮಾಡಬಾರ್ದು. ಅನ್ನ ತಿನ್ನೋದ್ರಲ್ಲಿ ಇದು ಜೆಂಟ್ಸ್ಗೆ ಅನ್ನ, ಇದು ಲೇಡೀಸ್ಗೆ ಅನ್ನ ಅಂತಿದೆಯಾ? ನಮಗೆ ಆಶ್ಚರ್ಯ ಆಗುತ್ತೆ. ರುದ್ರಾಕ್ಷಿ ಲೇಡೀಸ್ ಹಾಕೊಳ್ಳೋಂಗಿಲ್ಲ, ಎಲ್ಲರೂ ಬರ್ದಿದ್ಯಾ ರುದ್ರಾಕ್ಷಿ ಮೇಲೆ? ಇದು ಗಂಡು ಮಾತ್ರ ಹಾಕೋಬೇಕು ಅಂತ ಬರ್ದಿದ್ಯಾ, ಹೆಣ್ಣು ಮಾತ್ರ ಹಾಕೋಬೇಕು ಅಂತ ಬರ್ದಿದ್ಯಾ? ಗೋಲ್ಡು ಹೆಣ್ಣಿಗೆ ಇರೋದಲ್ವಾ ಮಾಡಿರೋದು, ಮತ್ತೆ ಗಂಡಸ್ರು ಯಾಕೆ ಹಾಕೋತಾರೆ ಎಲ್ಲ ಕಡೆ? ಗಂಡಸ್ರು ಯಾಕೆ ಹಾಕೋತೀರಾ ಗೋಲ್ಡು? ಯಾವನೋ ಒಬ್ಬ ತಿಕ್ಲ ತಲಮಾಸ್ತವನು ಹೇಳ್ತಾನೆ. ಎಷ್ಟೊಂದು ಸಾಧ್ವಿಗಳು ಅತ್ಯಂತ ಸಾಧನೆ ಮಾಡಿರ್ತಕ್ಕಂಥವರೆಲ್ಲ ರುದ್ರಾಕ್ಷಿ ಹಾಕ್ತಾರೆ. ರುದ್ರಾಕ್ಷಿ ನಮ್ಮ ಮೈಂಡನ್ನು ರೆಗ್ಯುಲೇಟ್ ಮಾಡುತ್ತೆ. ಪ್ರತಿಯೊಬ್ಬರು ರುದ್ರಾಕ್ಷಿ ಹಾಕೊಳ್ಳಿ. ಯಾವ ರುದ್ರಾಕ್ಷಿ ಯಾವ ಫೇಸ್ ಹಾಕೋಬೇಕು ಅದು ಜಾತಕ ನೋಡೇ ಹೇಳಬೇಕಾಗುತ್ತೆ. ಸೊ ಇಲ್ಲಿ ಎಜುಕೇಷನ್ನು ಉತ್ತಮವಾಗಿ ಮಂಗಳ ತೋರಿಸ್ತದೆ, ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮಾಡ್ತಾರೆ, ಒಳ್ಳೆದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ನಿಮಗೆ ಜ್ಯೋತಿಷ್ಯ ಕಲಿಯುವ ಆಸಕ್ತಿ ಇದ್ರೆ ದಯವಿಟ್ಟು ಜ್ಯೋತಿಷ್ಯ ಕಲಿಯಬಹುದು. ಹೇಗೆ ಅಂತೀರಾ? ನಕ್ಷತ್ರ ನಾಡಿ ಇರುವುದೇ ನಿಮಗೋಸ್ಕರ ಅಂತ ಹೇಳ್ತಾ ಈಗಾಗಲೇ ನೂರ ಹನ್ನೊಂದನೇ ಬ್ಯಾಚ್ ಆರಂಭವಾಗಿದೆ. ನೂರ ಹನ್ನೆರಡನೇ ಬ್ಯಾಚು ಏಪ್ರಿಲ್ ಇಪ್ಪತ್ತರಿಂದ ಆರಂಭವಾಗ್ತಾ ಇದೆ. ಇನ್ನು ಗುರುಗಳ ನೇತೃತ್ವದಲ್ಲಿ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯ ಕಲಿತಿದ್ದಾರೆ. ಅದರಲ್ಲಿ ಒಂದಿಷ್ಟು ವಿದ್ಯಾರ್ಥಿಗಳು ಅವರ ಅನುಭವ ಹಂಚಿಕೊಂಡಿದ್ದಾರೆ. ಏನಂತ ಮಾತನಾಡಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ಮೊನ್ನೆ ಹಾಕಿದ್ರು.
ನಮಸ್ತೆ ಎಲ್ರಿಗೂ. ನಾನು ನಕ್ಷತ್ರಿಯ ನಕ್ಷತ್ರ ನಾಡಿ ಸ್ಟೂಡೆಂಟ್. ನಾನು ಏಯ್ಟಿ ಸಿಕ್ಸ್ ಬ್ಯಾಚಲ್ಲಿ ನಾನು ಕ್ಲಾಸ್ ಕಲ್ತಿದ್ದು. ನನಗೆ ಮೊದಲೇ ಸ್ವಲ್ಪ ಗ್ರಹ ನಕ್ಷತ್ರಗಳ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಅಲ್ಪ ಸ್ವಲ್ಪ ಇತ್ತು. ಆದರೆ ಇನ್ನು ಸ್ವಲ್ಪ ತಿಳಿಬೇಕು, ಹದಿನೈದು ದಿನದಲ್ಲಿ ಹೇಳ್ಕೊಡ್ತಾರೆ ಅಂದಿದ್ದಕ್ಕೆ ಒಂದು ಕ್ಯೂರಿಯಾಸಿಟಿ ಇತ್ತು. ಫಸ್ಟ್ ನಾನು ನಂಬಿರ್ಲಿಲ್ಲ ಇದನ್ನ, ಬಟ್ ಅದನ್ನ ಅದೇನಿದೆ ಅಂತ ನೋಡೋಕೆ ಅಂತ ಬಂದೆ. ಅದು ಗುರುಜಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬಾ ಇಷ್ಟ ಆಗುತ್ತೆ, ನಕ್ಕೋ ಅಂತ ಹೇಳ್ಕೊಡ್ತಾರೆ, ಕಲಿಬೋದು ಎಲ್ರೂನು. ಇದ್ರಲ್ಲಿ ಅಂಥದ್ದು ಏನಿದೆ ಅಂತ ಅನ್ನೋದಕ್ಕಿಂತ ಯಾವ್ದು ಜಾದು ಏನು ಮಾಡಲ್ಲ ಇಲ್ಲಿ, ಏನಿರುತ್ತೆ ಅದನ್ನಷ್ಟೇ ಹೇಳ್ತಾರೆ. ಆ ನಮ್ದು ನಮ್ದು ನಾವು ಹುಟ್ಟಿದ್ದು ಡೇಟು ಇದೆಲ್ಲ ತಗೊಂಡು ನೋಡಿದಾಗ ಅದ್ರಲ್ಲಿ ಏನ್ ಬರುತ್ತೆ ಏನು ನಾವು ತಿಳ್ಕೊಬೋದು. ತಿಳ್ಕೊಂಡ್ಬಿಟ್ಟು ಅದನ್ನ ಹೇಗ್ ಮಾಡ್ಬೇಕಪ್ಪ ಅಂತಂದ್ರೆ ಏನೋ ಜಾದು ಆಗ್ಬಿಡುತ್ತೆ ಅನ್ನಂಗಿಲ್ಲ, ಅದ್ರಲ್ಲಿ ಇರೋದಷ್ಟೇ ಹಿಂಡು ಕೊಡ್ತಾರಷ್ಟೇನೆ. ಆ ಹಿಂಡು ನೋಡ್ಕೊಂಡು ನಮ್ ಜೀವನ ಹೇಗ್ ಮುಂದುವರಿಸ್ಬೇಕು, ನಾವು ಯಾವ ತರ ಮುಂದೋಗ್ಬೇಕು ಅಂತ ಅನ್ನೋದಷ್ಟೇ ಇರುತ್ತೆ ಅದ್ರಲ್ಲಿ. ಅದನ್ನ ನೋಡಿ ಜೀವನ ಮಾಡ್ಬೇಕು, ಯಾವ್ದು ಚೌಮಂತ್ರಗಾಳಿ ಅಂತ ಬರಲ್ಲ. ದಾನ ಇದೆಲ್ಲ ಹೇಳ್ಕೊಡ್ತಾರೆ, ಕಲಿಬೋದು. ಮತ್ತೆ ದಾನ ಇದು ಎಲ್ಲ ಕಾಳು ಇವನ್ನೆಲ್ಲ ಹೇಳ್ಕೊಡ್ತಾರೆ, ಕಾಳುಗಳು ದಾನ ಮಾಡ್ಲಿಕ್ಕೆ ಅಂತ. ಯಾವ್ದು ಖರ್ಚೇನು ಇರೋದಿಲ್ಲ, ಕಲಿಬೋದು. ತುಂಬಾ ಚೆನ್ನಾಗಿದೆ, ಕಲೀರಿ, ಒಳ್ಳೇದಾಗುತ್ತೆ. ನಮ್ ಜೀವನದ ಬಗ್ಗೆ ನಾವು ಅರ್ಥ ಮಾಡ್ಕೊಂಡು ಜೀವನ ಮಾಡ್ಲಿಕ್ಕೆ ಒಂದು ಹಿಂಡು ಕೊಡುತ್ತೆ. ಆ ಹಿಂಡನ್ನ ತಗೊಂಡು ನಮ್ ಜೀವನನ ಸುಗಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಇದೊಂದು ಒಳ್ಳೆ ಮಾರ್ಗ. ಚೆನ್ನಾಗಿ ಹೇಳ್ಕೊಡ್ತಾರೆ ಗುರುಜಿದ್ದು. All the best.
ಜ್ಯೋತಿಷ್ಯ ಕಲಿಯೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಗುರುಗಳೇ ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿ ನೀಡಿದ್ರಿ, ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ janataatv, ಸದಾ ಜನಪರ.